ವೀಕ್ಷಕರೇ ನಮಸ್ಕಾರ. ನೀವು ಬೋರ್ಡ್ ಪರೀಕ್ಷೆಗಳಲ್ಲಿ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಡಿ, ಇದು ನನ್ನ ಮೊದಲನೇ ಮಾತು. ಇದನ್ನು ಕೇಳಿದ ತಕ್ಷಣವೇ ನಿಮಗೆ ಶಾಕ್ ಆಗ್ಬೋದು. ಶಾಕ್ ಆಗಬೇಡಿ, ಈ ವಾಕ್ಯವನ್ನು ಪೂರ್ತಿ ಮಾಡ್ತೀನಿ. ಉತ್ತರವನ್ನು ಬರಿಬೇಡಿ, ಆದರೆ ಪ್ರೆಸೆಂಟ್ ಮಾಡಿ. ಉತ್ತರವನ್ನು ಪ್ರೆಸೆಂಟ್ ಮಾಡೋದು ಯಾಕೆ ಅನ್ನೋ ಕಾರಣ ನಿಮಗೆ ತಿಳಿಬೇಕಾಗಿದ್ದರೆ ಈ ವಿಡಿಯೋನ ನೀವು ಪೂರ್ತಿ ನೋಡಬೇಕಾಗತ್ತೆ. ಈಗಂತೂ 10ನೇ 10th standard, 12th standard ಅದು ಬೋರ್ಡ್ ಎಕ್ಸಾಮಿನೇಷನ್ ಇತ್ತು. ಈಗ ಕೆಲವು ವರ್ಷದಿಂದ, ಒಂದೆರಡು ವರ್ಷದಿಂದ 5th standard, 8th standard, 9th ಸ್ಟ್ಯಾಂಡರ್ಡ್ಗೂ ಕೂಡ ಒಂದು ಬಗೆಯ ಬೋರ್ಡ್ ಎಕ್ಸಾಮಿನೇಷನ್ ಮಾಡ್ತಾ ಇದ್ದಾರೆ. ಆದರೆ 5, 8, 9 ಬೋರ್ಡ್ ಎಕ್ಸಾಮಿನೇಷನ್ ಅದರಲ್ಲಿ ಸೆಂಟ್ರಲೈಸ್ಡ್ ವ್ಯಾಲ್ಯೂಯೇಷನ್ ಅಥವಾ ಕೇಂದ್ರೀಕೃತ ಮೌಲ್ಯಮಾಪನ ಹೌದೋ ಅಲ್ವೋ ನನಗೆ ಗೊತ್ತಿಲ್ಲ. ಆದರೆ 10th standard ಮತ್ತು 12th standard ಅದಾದಮೇಲೆ ನೀವು ಎದುರಿಸಬೇಕಾಗಿರುವಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸೆಂಟ್ರಲೈಸ್ಡ್ ವ್ಯಾಲ್ಯೂಯೇಷನ್ ಇರುತ್ತೆ. ಈಗ ಹಾಗಾದರೆ ಒಂದು ಸ್ಕೂಲ್ ಎಕ್ಸಾಮ್ ಮತ್ತು ಬೋರ್ಡ್ ಎಕ್ಸಾಮ್ ಇವೆರಡರ ನಡುವೆ ವ್ಯತ್ಯಾಸ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ಕೂಲ್ ಎಕ್ಸಾಮ್ ಅಂದರೆ ನಮಗೆ ಯಾರು ಟೀಚರ್ಸ್ ಪಾಠ ಕಲಿಸ್ತಾರೋ ಅವರೇ ನಾವು ಪರೀಕ್ಷೆಯಲ್ಲಿ ಬರೆಯುವಂಥ ಉತ್ತರಗಳಿಗೆ ಮಾರ್ಕ್ಸನ್ನು ಹಾಕ್ತಾರೆ. ಆದರೆ ಬೋರ್ಡ್ ಎಕ್ಸಾಮಿನೇಷನ್ನಲ್ಲಿ ನಾವು ಬರೆದಿರುವಂಥ ಉತ್ತರ ಪತ್ರಿಕೆಗಳನ್ನೆಲ್ಲ ಒಂದು ಬಂಡಲ್ ಮಾಡಿ ಬೇರೆ ಯಾವುದೋ ಊರಿಗೆ ಕಳಿಸ್ತಾರೆ. ಎಲ್ಲಿಗೆ ಕಳಿಸ್ತಾರೆ ಅನ್ನೋದು ನಮಗೆ ಗೊತ್ತಿರಲ್ಲ. ಅದಲ್ಲದೆ ಅದು ಯಾರ ಕೈಗೆ ಸೇರುತ್ತೆ, ಅದು ಲೇಡಿ ಟೀಚರ, ಜೆಂಟ್ಸ್ ಟೀಚರ, ಎಷ್ಟು ಹೊತ್ತಿಗೆ ನಮ್ಮ ಉತ್ತರ ಪತ್ರಿಕೆ ಸೇರುತ್ತೆ, ಅವರ ಮೂಡ್ ಹೇಗಿರುತ್ತೆ, ಇದೇನು ನಮಗೆ ಗೊತ್ತಿರಲ್ಲ. ಇದು ಒಂದು ವ್ಯತ್ಯಾಸ. ಇನ್ನು ಸ್ಕೂಲ್ ಎಕ್ಸಾಮಿನೇಷನ್ನಲ್ಲಿ ನಮಗೆ ಪಾಠ ಕಲಿಸೋವಂಥ ಟೀಚರ್ಸೇ ನಮ್ಮ ಆನ್ಸರ್ ಪೇಪರ್ಗೆ ಮಾರ್ಕ್ಸ್ ಹಾಕೋದ್ರಿಂದ ಕೆಲವು ಸರಿ ಅದು ಪೂರ್ತಿ ಆಬ್ಜೆಕ್ಟಿವ್ ವ್ಯಾಲ್ಯೂಯೇಷನ್ ಅಂತ ಹೇಳ್ತಾರೆ. ವಸ್ತುನಿಷ್ಠ ಮೌಲ್ಯಮಾಪನ ಆಗೋದಿಲ್ಲ ಅದು. ಯಾಕೆ ಅಂತ ಹೇಳಿದ್ರೆ, ಪ್ರತಿಯೊಂದು ಉತ್ತರ ಪತ್ರಿಕೆ ಟೀಚರ್ ಕೈಗೆ ಬಂದಾಗ, ಸ್ಕೂಲ್ ಎಕ್ಸಾಮಿನೇಷನ್ನಲ್ಲಿ ನಾನು ಹೇಳ್ತಾ ಇರೋದು, ಇದು ಯಾರ ಉತ್ತರ ಪತ್ರಿಕೆ ಅನ್ನೋದು ಟೀಚರ್ಗೆ ಗೊತ್ತಿರುತ್ತೆ. ಆ ಉತ್ತರ ಪತ್ರಿಕೆ ಕೈ ಬಂದ ತಕ್ಷಣವೇ ಆ ಉತ್ತರ ಪತ್ರಿಕೆಯ ಬ್ಯಾಕ್ ಗ್ರೌಂಡಲ್ಲಿ ಆ ಸ್ಟೂಡೆಂಟ್, ಅದು ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಅವನ ಒಂದು ಚಿತ್ರನೇ ಕಾಣಿಸ್ಬಿಡತ್ತೆ. ಇಡೀ ವರ್ಷದಲ್ಲಿ ಆ ಸ್ಟೂಡೆಂಟು ಕ್ಲಾಸ್ ರೂಮ್ನಲ್ಲಿ ಹೇಗಿತ್ತು ಅವನ ನಡವಳಿಕೆ ಅನ್ನೋದು ಟೀಚರ್ ನೆನಪಿಗೆ ಬರುತ್ತೆ. ಈಗ ಉದಾಹರಣೆಗೆ ರಾಘವ ಅನ್ನೋ ಒಬ್ಬ ಹುಡುಗ, ಅವನ ಆನ್ಸರ್ ಪೇಪರ್ ಸಿಕ್ಕಿದೆ ಅಂತ ಇಟ್ಕೊಳ್ಳಿ. ಆ ಹುಡುಗ ಕ್ಲಾಸಲ್ಲಿ ಯಾವಾಗಲೂ ಮಾತಾಡ್ತಾ ಇರ್ತಾನೆ, ಲೇಟಾಗಿ ಬರ್ತಾನೆ, ಹೋಮ್ವರ್ಕ್ ಸರಿಯಾಗಿ ಮಾಡಲ್ಲ, ಪ್ರಾಜೆಕ್ಟ್ ಸರಿಯಾಗಿ ಮಾಡಲ್ಲ, ಟೀಚರ್ಗೆ ಸಾಕಷ್ಟು ತಲೆನೋವು ಉಂಟು ಮಾಡಿರ್ತಾನೆ ಅಂತ ಇಟ್ಕೊಳ್ಳಿ. ಆ ಥರ ಟೀಚರ್, ಆ ಥರ ಸ್ಟೂಡೆಂಟ್ ಆನ್ಸರ್ ಪೇಪರ್ಗೆ ಮಾರ್ಕ್ಸ್ ಹಾಕುವಾಗ ಟೀಚರ್ ಅವನಿಗೆ ಆದಷ್ಟು ಕಟ್ ಮಾಡಬೇಕು ಮಾರ್ಕ್ಸನ್ನು ಅಂತಲೇ ಮನಸ್ಸಲ್ಲಿ ಇರಬಹುದು. ಹಾಗಿದ್ದೇ ಇರುತ್ತೆ ಅಂತ ನಾನು ಹೇಳಲ್ಲ, ಆದರೆ ಇರೋ ಚಾನ್ಸ್ ಇರುತ್ತೆ. ಹಾಗೆಯೇ ಯಾರೋ ಒಬ್ಬ ಒಳ್ಳೆ ಹುಡುಗಿ ಇದ್ದಾಳೆ ಅಂತ ಇಟ್ಕೊಳ್ಳಿ, ಒಳ್ಳೆ ಸ್ಟೂಡೆಂಟ್ ಹುಡುಗಿ, ಅವಳು ತುಂಬ ಒಬಿಡಿಯಂಟ್ ಸ್ಟೂಡೆಂಟ್, ಹೋಮ್ವರ್ಕ್ ಎಲ್ಲ ಚೆನ್ನಾಗಿ ಮಾಡ್ತಾಳೆ, ಟೀಚರ್ಸ್ಗೆ ಸಾಕಷ್ಟು ಗೌರವ ಕೊಡ್ತಾಳೆ, ಕ್ಲಾಸಲ್ಲಿ ಮಾತಾಡೋದಿಲ್ಲ. ಹೀಗೆಲ್ಲ ಇದ್ದರೆ ಮಾರ್ಕ್ಸ್ ಹಾಕುವಾಗ ಆ ಹುಡುಗಿಯ ಒಳ್ಳೆತನ ಟೀಚರ್ ನೆನಪಿಗೆ ಬಂದು ಅಕಸ್ಮಾತ್ ಆ ಹುಡುಗಿ ಏನಾದರೂ ತಪ್ಪು ಮಾಡಿದ್ರೂ ಅದನ್ನು ಕಡೆಗಣಿಸಿ ಮಾರ್ಕ್ಸ್ ಹಾಕೋ ಚಾನ್ಸ್ ಇರುತ್ತೆ. ಹೀಗೆ ಸ್ಕೂಲ್ ಎಕ್ಸಾಮಿನೇಷನ್ ಬೇರೆ ಥರ. ಆದರೆ ಬೋರ್ಡ್ ಎಕ್ಸಾಮಿನೇಷನ್ ಎಲ್ಲಿ ಸೆಂಟ್ರಲೈಸ್ಡ್ ವ್ಯಾಲ್ಯೂಯೇಷನ್ ಇರುತ್ತೋ ಅಲ್ಲಿ ನಾವು ಯಾರು ಅನ್ನೋದು ಆ ಅನ್ನೋನ್ ಟೀಚರ್ ಅಥವಾ ಅಜ್ಞಾತ ಟೀಚರ್ಗೆ ನಾವು ಯಾರು ಅನ್ನೋದೇ ಗೊತ್ತಿರಲ್ಲ. ಅಂದರೆ ಹುಡುಗನೋ ಹುಡುಗಿನೋ ಅದೇ ಗೊತ್ತಿರಲ್ಲ. ಅದು ನಾವು ನೋಡಲಿಕ್ಕೆ ಹೇಗೆ ಕಾಣಿಸ್ತೀವಿ, ಒಳ್ಳೆ ಸ್ಮಾರ್ಟಾಗಿ ಚೆನ್ನಾಗಿ ಕಾಣಿಸ್ತೀವ ಅಥವಾ ಇಲ್ವಾ ಅದು ಕೂಡ ಗೊತ್ತಾಗಲ್ಲ. ಯಾಕೆ ಅಂದರೆ ಎಲ್ಲ ಬೋರ್ಡ್ ಎಕ್ಸಾಮಿನೇಷನ್ನಲ್ಲಿ ನಮ್ಮ ಆನ್ಸರ್ ಪೇಪರಲ್ಲಿ ಕೇವಲ ನಮ್ಮ ರಿಜಿಸ್ಟರ್ ನಂಬರ್ ಮಾತ್ರ ನಾವು ಬರೀಬೇಕು.
ಆದ್ದರಿಂದ ನಮ್ಮ ಬೋರ್ಡ್ ಎಕ್ಸಾಮಿನೇಷನ್ನಲ್ಲಿ ನಾವು ಪ್ರಶ್ನೆಗಳಿಗೆ ಉತ್ತರ ಬರೀಬೇಕಾದ್ರೆ ನಮ್ಮ ಗುರಿ ಏನಿರುತ್ತೆ ಅಂದರೆ, ಆ ಅಜ್ಞಾತ ಟೀಚರ್ ಯಾರು ನಮ್ಮ ಆನ್ಸರ್ ಪೇಪರ್ಗೆ ಮಾರ್ಕ್ಸ್ ಹಾಕ್ತಾರೋ ಅವರ ಮನಸ್ಸನ್ನು ನಾವು ಗೆಲ್ಲಬೇಕು. ಆ ರೀತಿ ಗೆಲ್ಲೋದಿಕ್ಕೆ ಒಂದೇ ಒಂದು ದಾರಿ ಅಂತ ಹೇಳಿದ್ರೆ ನಮ್ಮ ಬರವಣಿಗೆಯ ಮೂಲಕ. ನಮಗೆ ಮಾತಾಡೋಕ್ಕೆ ಚೆನ್ನಾಗಿ ಬರುತ್ತೆ, ಉತ್ತರ ಹೇಳೋಕ್ಕೆ ಚೆನ್ನಾಗಿ ಬರುತ್ತೆ ಅಂದ್ರೂ ಉಪಯೋಗ ಇಲ್ಲ. ಇದು ಬರೆಯುವ ರೀತಿಯ ಎಕ್ಸಾಮಿನೇಷನ್ ಆಗಿರೋದ್ರಿಂದ ನಾವು ಹೇಗೆ ಬರೀತೀವಿ ಅನ್ನೋದೇ ಮುಖ್ಯ. ಅದಕ್ಕೋಸ್ಕರನೇ ನಾವು ಪರೀಕ್ಷೆಗಳಲ್ಲಿ ಉತ್ತರವನ್ನು ಬರೆಯೋದಕ್ಕಿಂತ ಮುಖ್ಯವಾಗಿ ಅದನ್ನು ಪ್ರೆಸೆಂಟ್ ಮಾಡೋದು ಅನ್ನುವಂಥ ನಮ್ಮ ಮನಸ್ಸಿನಲ್ಲಿ ಆ ನಿಲುವನ್ನು ಬದಲಾಯಿಸಿದ್ರೆ ಅದು ನಮ್ಮ ಬರವಣಿಗೆಯ ಮೇಲೆ ಅಗಾಧವಾದ ಪರಿಣಾಮ ಬೀರುತ್ತೆ. ಅದಕ್ಕೋಸ್ಕರನೇ ನಾನು ಹೇಳೋದು, ಬೋರ್ಡ್ ಪರೀಕ್ಷೆಗಳಲ್ಲಿ ನಾವು ಪ್ರಶ್ನೆಗಳಿಗೆ ಉತ್ತರ ಬರೆಯೋದಲ್ಲ, ಅದನ್ನು ಪ್ರೆಸೆಂಟ್ ಮಾಡೋದು. ಈಗ ಪ್ರೆಸೆಂಟ್ ಮಾಡೋದು ಅಂದರೆ ಏನು ಅನ್ನೋದನ್ನು ನಾನು ಹೇಳ್ತೀನಿ. ನೀವು ನಿಮ್ದು ಯಾರಾದರೂ ಫ್ರೆಂಡ್ಸ್ ಅವ್ರದ್ದು ಬರ್ಡೇ ಇರ್ಬೋದು, ಅಥವಾ ಇನ್ನೇನೋ ಮದುವೆ ಟೈಮ್ನಲ್ಲಿ ನಿಮ್ಮ ಮನೆಯವರು ಯಾರಿಗೋ ಪ್ರೆಸೆಂಟ್ ಕೊಡ್ತಾರೆ, ಅಥವಾ ಯಾರದೋ ಗೃಹ ಪ್ರವೇಶ ಆಗುತ್ತೆ ಆಗೇನೋ ಪ್ರೆಸೆಂಟ್ ಕೊಡ್ತಾರೆ. ಆ ಪ್ರೆಸೆಂಟ್ ಕೊಡುವಾಗ ಆ ಪ್ರೆಸೆಂಟೇಷನ್ ಕೊಡುವವರ ಮನಸ್ಥಿತಿ ಹೇಗಿರುತ್ತೆ ಯೋಚನೆ ಮಾಡಿ. ನಾವು ಯಾವುದೇ ಒಂದು ವಸ್ತುನ ಯಾರಿಗಾದರೂ ಪ್ರೆಸೆಂಟ್ ಮಾಡುವಾಗ ಆ ಪ್ರೆಸೆಂಟೇಷನ್ ಕೊಡೋದ್ರಿಂದ ಯಾರಿಗೆ ಕೊಡ್ತೀವೋ ಅವರ ಮನಸ್ಸಿನಲ್ಲಿ ನನ್ನ ಬಗ್ಗೆ ಒಂದು ಒಳ್ಳೆಯ ಭಾವನೆ ಇರಲಿ. ನೀವು ಕೇಳ್ತಾ ಇರೋರು ವಿದ್ಯಾರ್ಥಿಗಳಾಗಿದ್ದರೆ, ಒಬ್ಬ ಫ್ರೆಂಡ್ ಬರ್ತ್ಡೇಗೆ ಒಂದು ಪೆನ್ ಕೊಡುವಾಗ ಕೂಡ ನಾವು ಎಷ್ಟು ಎಚ್ಚರಿಕೆ ವಹಿಸ್ತೀವಿ ಅನ್ನೋದು ನಿಮಗೆ ಗೊತ್ತಿರ್ಬೋದು. ಬರೇ ಒಂದು ಪೆನ್ ತೊಗೊಂಡು ಹೋಗಿ ಅದನ್ನು ಅಲುಗಾಡಿಸ್ತಾ ತೊಗೊಂಡು ಹೋಗಿ ಅವನ ಕೈಗೆ ಹಾಕಲ್ಲ. ಅದಕ್ಕೆ ಒಂದು ಬಾಕ್ಸಲ್ಲಿ ಹಾಕ್ತೀವಿ, ಕಲರ್ ಪೇಪರಲ್ಲಿ ಸುತ್ತೀವಿ, ಅದಕ್ಕೆ ಒಂದು ಹೂವನ್ನು ರೋಸ್ ತೊಗೊಂಡು ಅದಕ್ಕೆ ಗಮ್ ಟೇಪಾಗಿ ಅಂಟಿಸ್ತೀವಿ, ಗ್ರೀಟಿಂಗ್ ಕಾರ್ಡ್ಸಲ್ಲಿ ನೀಟಾಗಿ ಅದನ್ನು ಯಾರು ಕೊಟ್ಟಿರೋದು ಅನ್ನೋದನ್ನು ಬರಿತೀವಿ ಬೆಸ್ಟ್ ವಿಶಸ್ ಜೊತೆಗೆ. ಇನ್ನೆಂದೂ ಅಷ್ಟು ಚೆನ್ನಾಗಿ ಬರೆದಿರಲ್ಲ, ಆ ರೀತಿ ಬರಿತೀವಿ. ಹಾಗೆ ಮಾಡುವಾಗ ನಮ್ಮ ಮನಸ್ಸಿನಲ್ಲಿ ಅದೇ ಇರುತ್ತೆ, ಯಾರಿಗೆ ಆ ಗಿಫ್ಟ್ ಪ್ರೆಸೆಂಟೇಷನ್ ಕೊಡ್ತಾ ಇದ್ದೀವೋ ಅವರ ಮನಸ್ಸಿನಲ್ಲಿ ನನ್ನ ಬಗ್ಗೆ ಒಳ್ಳೆಯ ಭಾವನೆ ಇರಲಿ. ಹೌದಾ ಅಲ್ವಾ? ನೀವೇ ಯೋಚನೆ ಮಾಡಿ.
ಫ್ರೆಂಡ್ ಅಂದರೆ ನಮ್ಮ ಸಮವಯಸ್ಕರು, ಅವರು ಸೇಮ್ ಏಜ್. ಅವರ ಮನಸ್ಸನ್ನು ಗೆಲ್ಲಿಕ್ಕೋಸ್ಕರ ನಾವು ಎಷ್ಟೊಂದು ಎಚ್ಚರಿಕೆ ವಹಿಸ್ತೀವಿ ಅಲ್ವಾ? ಆದರೆ ಬೋರ್ಡ್ ಪರೀಕ್ಷೆಯಲ್ಲಿ ನಮಗೆ ಮಾರ್ಕ್ಸ್ ಹಾಕೋರು ನಮಗಿಂತ ದೊಡ್ಡವರವರು, ಟೀಚರ್ಸ್. ಅವರ ಮನಸ್ಸನ್ನು ಗೆಲ್ಲಬೇಕಾದ್ರೆ ನಾವು ಎಷ್ಟು ಎಚ್ಚರಿಕೆ ವಹಿಸಬೇಕಾಗತ್ತಲ್ವ? ಅದಕ್ಕೋಸ್ಕರನೇ ನಾವು ಪರೀಕ್ಷೆಯಲ್ಲಿ ಉತ್ತರ ಬರೆಯೋದು ಅಂತ ನಮ್ಮ ಮನಸ್ಸಿನಲ್ಲಿರೋದನ್ನು ಕಿತ್ತು ಬಿಸಾಕಿ ಪ್ರೆಸೆಂಟ್ ಮಾಡೋದು ಅಂತ ಇಟ್ಕೊಂಡ್ರೆ ನಮ್ಮ ಬರವಣಿಗೆಯಲ್ಲಿ ಅಗಾಧವಾದ ಪರಿಣಾಮ ಉಂಟಾಗುತ್ತೆ. ಮೊಟ್ಟ ಮೊದಲನೇದಾಗಿಯೇ ನಾವು ಉತ್ತರ ಬರೆಯುವಾಗ ಒಂದು ಸಂಗತಿಯನ್ನು ನಾವು ನೆನ್ಪಿಟ್ಕೊಳ್ಬೇಕು. ಅದು ಟೀಚರ್ ಮನಸ್ಸು ಹೇಗಿರುತ್ತೆ ಅನ್ನೋದನ್ನು ನಾವು ತಿಳ್ಕೋಬೇಕು. ಸಾಮಾನ್ಯವಾಗಿ ಎಲ್ಲ ಟೀಚರ್ಸು ವಿದ್ಯಾರ್ಥಿಗಳ ಮನಸ್ಸನ್ನು ತಿಳ್ಕೊಳ್ಬೇಕು ಅಂತ ಹೇಳ್ತಾರೆ, ಅದು ಸರಿನೇ ಅದು. ಆದರೆ ನಾನು ಹೇಳ್ತೀನಿ, ವಿದ್ಯಾರ್ಥಿಗಳು ಕೂಡ ಆ ಟೀಚರ್ಸ್ ಮನಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ತಿಳ್ಕೊಳ್ಬೇಕು. ಈಗ ಪ್ರಾರಂಭದಲ್ಲೇ ಒಂದು ಗುಟ್ಟನ್ನು ಹೇಳ್ತೀನಿ, ದಯವಿಟ್ಟು ಯಾರಿಗೂ ಹೇಳಬೇಡಿ. ಸಾಮಾನ್ಯವಾಗಿ ಎಲ್ಲ ಟೀಚರ್ಸ್ಗೆ ಈ ಮೌಲ್ಯಮಾಪನ ವ್ಯಾಲ್ಯೂಯೇಷನ್ ಮಾರ್ಕ್ ಮಾಡೋದು ಅಂತ ಹೇಳಿದ್ರೆ ಅದು ತಲೆನೋವಿನ ಕೆಲಸ. ಯಾಕೆ ಅಂತ ಹೇಳಿದ್ರೆ, ಮೊದಲನೇದು ಕೆಲವರು ಬರೆದಿರೋ ಅಂಥ ಅಕ್ಷರಗಳಿದೆಯಲ್ಲ, ಅದನ್ನು ಓದೋದಕ್ಕೆ, ಅವ್ರು ಓದೋದಕ್ಕೆ ಕಷ್ಟ. ಅದು ಆ ಬರೆದಿರೋರಿಗೆ ಬರೆದಿರೋದನ್ನು ಬೇರೆಯವರು ಓದೋದಕ್ಕೆ ಕಷ್ಟ ಇದ್ದರೆ ಆ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ ಅಂತಲೇ ಅರ್ಥ. ಕೆಲವರು ಮಹಾಪುರುಷರು ಇರ್ತಾರೆ, ಅವರು ಬರೆದಿರ್ತಾರೆ. ಈಗ ಬರೆದಿರೋದನ್ನು ಇನ್ನು ಒಂದು ಗಂಟೆ ಆದಮೇಲೆ ನೀನೇನು ಬರೆದಿದ್ಯಾ ಓದು ಅಂತ ಕೊಟ್ಟರೆ ಅವರು ಬೆ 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 ಅಂತ ಬಾಯಿ ಬಿಡ್ತಾರೆ. ಅದಕ್ಕೆ ಆ ಥರದ್ದನ್ನು ಬ್ರಹ್ಮಲಿಪಿ ಅಂತ ಕರೀತಾರೆ. ಅವರು ಬರೆದಿರೋದನ್ನು ಮೊದಲು ಅವರು ಯಾವ ಭಾಷೆಯಲ್ಲಿ ಬರೆದಿದ್ದಾರೆ, ಅದು ಕನ್ನಡನೋ ಉರ್ದುನೋ ಅಂತ ಹೇಳಬೇಕು ಅವರು ಮೊದಲು. ಮತ್ತು ಅದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಸಾಕ್ಷಾತ್ ಬ್ರಹ್ಮ ಪರಮಾತ್ಮನೇ ಭೂಮಿಗಿಳಿದು ಬರಬೇಕು. ಅದಕ್ಕೆ ಅದನ್ನು ಕರೀತಾರೆ ಬ್ರಹ್ಮಲಿಪಿ ಅಂತ. ಅಂಥದ್ದನ್ನು ಓದಿ ಮಾರ್ಕ್ಸ್ ಹಾಕಬೇಕು. ಅದು ಅಲ್ಲದೆ ಮಾರ್ಕ್ಸ್ ಹಾಕೋ ಅದಕ್ಕೆ ವ್ಯಾಲ್ಯೂಯೇಷನ್ ನಡೆಯುವಾಗ ಹೇಗೆ ನಡೆಯುತ್ತೆ, ಮೌಲ್ಯಮಾಪನದ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅನ್ನೋದನ್ನು ಹೇಳ್ತೀನಿ.
ಯಾರು ಮೌಲ್ಯಮಾಪನ ಮಾಡಬೇಕಾಗಿರುತ್ತೋ ಆ ಥರ ಟೀಚರ್ಸ್ನ ಒಂದು ಸ್ಕೂಲ್ನಲ್ಲಿ ಒಂದು ಕ್ಲಾಸ್ ರೂಮ್ನಲ್ಲಿ ಸೇರ್ತಾರೆ ಅವರು. ಎಷ್ಟೋ ಸರಿ ಆ ಥರ ಸೇರಿಡೋ ಅಂಥ ಸ್ಕೂಲ್ನಲ್ಲಿ ಗಾಳಿ, ಬೆಳಕು, ಫ್ಯಾನು ಅದೆಲ್ಲ ಇರೋದಿಲ್ಲ. ಮತ್ತು ಎಲ್ಲ ನಮ್ಮದು ವಾರ್ಷಿಕ ಪರೀಕ್ಷೆಗಳು ಬೇಸಿಗೆನಲ್ಲಿ ನಡೆಯುತ್ತೆ, ಸೆಕೆ ಆಗ್ತಾ ಇರುತ್ತೆ. ಬೆಳಗ್ಗೆ 9:30ಗೆ ಅವರು ಮೌಲ್ಯಮಾಪನಕ್ಕೆ ಹೋದರೆ ಸಾಯಂಕಾಲ 5 ಗಂಟೆವರೆಗೂ ಒಂದೇ ಸಮನೆ 20-30 ಪುಸ್ತಕನ ಅವರು ಒಂದೇ ಸಮನೆ ನೋಡ್ತಾ ಇರಬೇಕು. ಅವ್ರ ದೃಷ್ಟಿಯೆಲ್ಲ ಇಷ್ಟೇ. ಅವರೇನು ಅಲ್ಲೇನು ವ್ಯಾಲ್ಯೂಯೇಷನ್ ಮಾಡುವಂಥ ರೂಮ್ನಲ್ಲಿ TV ಎಲ್ಲ ಹಾಕಿರಲ್ಲ, AC room ಅಲ್ಲ ಅದು. ಅದಕ್ಕೇ ಅವ್ರಿಗೆ ತಲೆನೋವಿನ ಕೆಲಸ. ಎಷ್ಟೋ ಜನ ಅದಕ್ಕೋಸ್ಕರನೇ ಮೌಲ್ಯಮಾಪನ ಮಾಡೋದು ಅಂದರೆ ತಪ್ಪಿಸ್ಕೊಳ್ತಾರೆ. ಇಷ್ಟೇ ನೋಡ್ತಾ ಇರಬೇಕು. ಆಮೇಲೆ ಟೀಚರ್ಸು ಅಷ್ಟೇ, 9:30ಗೆ ಫ್ರೆಶ್ ಆಗಿ ಮೌಲ್ಯಮಾಪನ ಕೇಂದ್ರಕ್ಕೆ ಬಂದಾಗ ಅವರಿಗೆ ಮನಸ್ಸಿನಲ್ಲಿ ಉತ್ಸಾಹ ಎಲ್ಲ ಇರುತ್ತೆ. ಸ್ವಲ್ಪ ನಿಧಾನವಾಗಿ ಶಾಂತವಾಗಿ ವಿದ್ಯಾರ್ಥಿಗಳು ಬರೆದಿರೋದನ್ನು ನೋಡಬಹುದು. ಆದರೆ ಹಾಗೆ 3:30 4 ಗಂಟೆ ಹೊತ್ತಿಗೆ ಒಂದೊಂದಾಗೆ ನೋಡ್ತಾ ಇರ್ತಾರಲ್ಲ, ತಲೆನೋವು ಬಂದಿರ್ಬೋದು ಅವರಿಗೆ. ಎಲ್ರಿಗೂ ಹಾಗಾಗತ್ತೆ ಅಂತ ಹೇಳಲ್ಲ, ಈ ಥರ ಚಾನ್ಸಸ್ ಇರುತ್ತೆ. ಅವ್ರಿಗೆ ಏನಪ್ಪ ಇನ್ನು ಮುಗೀತಾ ಇಲ್ವಲ್ಲ ಅಂತ ಒಂದೇ ಸಮನೆ ನೋಡಿ ನೋಡಿ ಅವಾಗ ಅವ್ರು ಸರಿಯಾಗಿ ನೋಡಲಿಕ್ಕೂ ಹೋಗಲ್ಲ. ಅದು ತಾನಾಗೇ ಎದ್ದು ಕಾಣಿಸ್ಬೇಕು ಚೆನ್ನಾಗಿ. ಆ ಥರ ಇದ್ದರೆ ಮಾತ್ರ ಅವ್ರು ಆಸಕ್ತಿ ವಹಿಸ್ತಾರೆ. ಅದಕ್ಕೋಸ್ಕರನೇ ಆ ಟೀಚರ್ಸ್ ಮನಸ್ಥಿತಿಯನ್ನು ನೋಡಿ. ಸುಮ್ಮನೆ ನಾನು ಹೇಳ್ತೀನಿ, ಹೀಗೂ ಆಗಿರ್ಬೋದು. ಯಾರೋ ಟೀಚರು ಮನೆಯಲ್ಲಿ ಗಂಡನ ಜೊತೆಗೋ ಹೆಂಡತಿ ಜೊತೆಗೋ ಏನೋ ಜಗಳ ಆಡ್ಕೊಂಡು ಬಂದು ಮೌಲ್ಯಮಾಪನೆ ಕೂತಿರ್ತಾರೆ ಅಂತ ಇಟ್ಕೊಳ್ಳಿ, ಮೂಡ್ ಆಫ್ ಆಗಿರ್ಬೋದು. ಅಂಥವರ ಮನಸ್ಸನ್ನು ನಾವು ಗೆಲ್ಲಬೇಕು ಅನ್ನೋದಾದರೆ ನಾವು ಪ್ರೆಸೆಂಟ್ ಹೇಗೆ ಮಾಡಬೇಕಾಗತ್ತೆ ಯೋಚನೆ ಮಾಡಿ. ಈಗಂತೂ ಪ್ರೆಸೆಂಟೇಷನ್ ಸ್ಕಿಲ್ ಅನ್ನೋದೇ ಒಂದು ದೊಡ್ಡ ವಿಷಯ ಅದು. ಅದಕ್ಕೆ ಮೊಟ್ಟ ಮೊದಲನೇದಾಗಿ ನಿಮ್ಮ ಅಕ್ಷರ ಸುಂದರವಾಗಿದ್ದರೆ ಸಂತೋಷ. ಸುಂದರವಾಗಿರೋದಕ್ಕಿಂತ ಮುಖ್ಯವಾಗಿ ಅದು ಸ್ಪಷ್ಟವಾಗಿರಬೇಕು. ನೀವು ಸಿ ಅನ್ನೋ ಅಕ್ಷರ ಬರೆದಿದ್ರೆ ಅದು ಇ ಅನ್ನೋ ಥರ ಕಾಣಿಸೋ ಹಾಗಿರಬಾರ್ದು. ಇ ಬರೆದಿದ್ರೆ ಅದು ಇ ಅನ್ನೋ ಥರನೇ ಕಾಣಿಸ್ಬೇಕು. ಅದಲ್ಲದೆ ಸಂಖ್ಯೆಗಳು ಅಷ್ಟೇ. 6 ನೀವು ಬರೆದಿದ್ರೆ ಅದು 0 ಥರ ಕಾಣಿಸಿದ್ರೆ ಅವ್ರಿಗೆ ಹೆಂಗಾಗುತ್ತೆ?
ಎಲ್ಲ ವಿಷಯಗಳಿಗಿಂತ ಈ ಪ್ರೆಸೆಂಟೇಷನ್ ಸ್ಕಿಲ್ ಇದೆಯಲ್ಲ, ಅದು ಮ್ಯಾಥ್ಸ್ ಅಥವಾ ಗಣಿತದಲ್ಲಿ ತುಂಬ ಮುಖ್ಯವಾಗಿರುತ್ತೆ. ಯಾಕೆಂದರೆ ಮ್ಯಾಥ್ಸಲ್ಲಿ ನೀವು ಉತ್ತರ ಬರೀಬೇಕಾಗಿರೋದು ಬೇರೆ ಯಾವುದೋ ಇಂಗ್ಲೀಷೋ ಸೋಷಿಯಲ್ ಸೈನ್ಸು ಇಡೀ ಸಾಲು ಬರ್ಕೊಂಡು ಹೋಗೋದು, ಅದು ಮುಗಿದ ಮೇಲೆ ನೆಕ್ಸ್ಟ್ ಸಾಲು. ಹಾಗಲ್ಲ, ಅದು ಒಂದೊಂದು ಹೇಳಿಕೆ, ಒಂದೊಂದು ಸ್ಟೇಟ್ಮೆಂಟ್, ಒಂದು ವಾಕ್ಯ, ಆಮೇಲೆ ನೆಕ್ಸ್ಟ್ ಸ್ಟೆಪ್, ನೆಕ್ಸ್ಟ್ ಸ್ಟೆಪ್. ಅಲ್ಲಿ ಜಾಗ ಇದ್ರೂ ಅಲ್ಲಿ ಬರಿಬಾರ್ದು, ತೋರಿಸ್ಬಾರ್ದು. ಇದು ಪ್ರೆಸೆಂಟೇಷನ್ ಸ್ಕಿಲ್ ಅಂತ. ಮತ್ತು ಪ್ರತಿಯೊಂದು ಸಮಸ್ಯೆಗೂ ಪ್ರಾಬ್ಲಮ್ನ ಉತ್ತರ ಬರೆಯುವಾಗ ಅದರ ಬಾಟಮ್ ಲೈನ್ನಲ್ಲಿ ಬರೀಬೇಕು. ಆ ಉತ್ತರ ಎದ್ದು ಕಾಣೋ ಹಾಗಿರಬೇಕು, ಉತ್ತರಕ್ಕೆ ಬಾಕ್ಸ್ ಹಾಕಿರಬೇಕು. ನಿಮ್ಗೆ ಇನ್ನೊಂದು ಸೀಕ್ರೆಟ್ ಹೇಳ್ತೀನಿ ಟೀಚರ್ಸ್, ಅದರಲ್ಲೂ ಮ್ಯಾಥ್ಸ್ ಟೀಚರ್ಸ್. ನಾನು ಮ್ಯಾಥ್ಸ್ ಟೀಚರ್ ಆಗಿದ್ದರಿಂದ ಹೇಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಒಬ್ಬ ವಿದ್ಯಾರ್ಥಿ ಬರೆದಿರುವಂಥ ಎಲ್ಲ ಸ್ಟೆಪ್ ವರ್ಕಿಂಗ್ ಚೆನ್ನಾಗಿದೆಯೋ ಇಲ್ವೋ ಅಂತ ನೋಡಿ ಅವರು ಮಾರ್ಕ್ಸ್ ಹಾಕಬೇಕು. ಆದರೆ ಎಷ್ಟೋ ಜನ ಟೀಚರ್ಸು ವರ್ಕಿಂಗ್ ನೋಡೋಕ್ಕೆ ಹೋಗೋದೇ ಇಲ್ಲ. ಆ ಪ್ರಾಬ್ಲಮ್ ನೋಡಿದ ತಕ್ಷಣವೇ ಕಡೆಯಲ್ಲಿ ಹೋಗ್ತಾರೆ, ಬಾಟಮ್ ಲೈನ್. ಉತ್ತರ ಸರಿ ಇದೆಯಾ ನೋಡ್ತಾರೆ, ಆಮೇಲೆ ಪೂರ್ತಿ ವರ್ಕಿಂಗ್ ನೋಡೋಕ್ಕೆ ಹೋಗಲ್ಲ. ಎಲ್ಲರೂ ಅಂತ ನಾನು ಹೇಳಲ್ಲ, ಜಾಸ್ತಿ ಜನ ಅದಕ್ಕೆ ಮಾರ್ಕ್ಸ್ ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೇ ವ್ಯಾಲ್ಯೂಯೇಷನ್ಗೆ ಹೋಗುವಂಥ ಟೀಚರ್ಸ್ ನಿಮ್ಗೆ ಏನಾದರೂ ಸಂಪರ್ಕದಲ್ಲಿದ್ದರೆ ಕೇಳಿದ್ರೆ, ಒಂದೇ ಕೇಂದ್ರದಲ್ಲಿ ಮ್ಯಾಥ್ಸ್ ವ್ಯಾಲ್ಯೂಯೇಷನ್ನು, ಇಂಗ್ಲೀಷ್ ವ್ಯಾಲ್ಯೂಯೇಷನ್ನು ಅಥವಾ ಕನ್ನಡ ವ್ಯಾಲ್ಯೂಯೇಷನ್ ನಡೀತಾ ಇದ್ದರೆ ಮ್ಯಾಥ್ಸ್ ಟೀಚರ್ಸು 3:30ಗೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಬೇರೆ language teachers, social science teachers valuation ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರನೇ ಆನ್ಸರ್ ನೀವು ಲಾಸ್ಟ್ ಆನ್ಸರ್ ಏನಿದೆ ಅದನ್ನು ಎದ್ಕೊಳೋ ಹಾಗೆ ಹೈಲೈಟ್ ಮಾಡೋದು ಅಂತ ಹೇಳ್ತಾರೆ. ಅದಕ್ಕೆ ಬಾಕ್ಸ್ ಹಾಕಿ ಯೂನಿಟ್ಸ್ ಎಲ್ಲ ಸರಿಯಾಗಿ ಬರೆದು ಎದ್ದು ಕಣ್ಣಿಗೆ ಕುಕ್ಕೋ ಹಾಗೆ ಕಾಣಿಸೋ ಹಾಗೆ ಬರೆದಿದ್ದರೆ ಆಗ ಆ ಟೀಚರ್ಸ್ ಕೆಲಸ ಸುಲಭ ಆಗತ್ತೆ, ಅವ್ರದ್ದು ತಲೆನೋವು ಕಡಿಮೆ ಆಗತ್ತೆ, ಅವರಿಗೆ ಸಂತೋಷನೂ ಆಗ್ಬೋದು. ನಿಮ್ಮ ಅಕ್ಷರಗಳು ಚೆನ್ನಾಗಿ ಇತ್ತು ಅಂತ ಹೇಳಿದ್ರೆ ಅಂತೂ ನೀವು ಸ್ಫುಟವಾಗಿ ನೀಟಾಗಿ ಪ್ರೆಸೆಂಟ್ ಮಾಡಿದರೆ, ನಿಮ್ಮದು ಇಡೀ ಪುಟದ ವಿನ್ಯಾಸ ಅದೆಲ್ಲ ಚೆನ್ನಾಗಿತ್ತು ಅಂತ ಹೇಳಿದ್ರೆ, ಕೆಲವರು ಟೀಚರ್ಸ್ ಅಂತೂ ನಿಮ್ಮ ಆನ್ಸರ್ ಪೇಪರ್ ಅವ್ರ ಕೈಗೆ ಬಂದಾಗ ಅಕ್ಕಪಕ್ಕದ ಟೀಚರ್ಸ್ ಹೇಳ್ತಾರೆ, ನೋಡಿ ನನಗೆ ಎಷ್ಟು ಚೆನ್ನಾಗಿರುವಂಥ ಆನ್ಸರ್ ಪೇಪರ್ ಇದೆ ಅಂತ ತೋರಿಸ್ಬೋದು. ಅದು ಮರುಭೂಮಿಯಲ್ಲಿ OSS ಸಿಕ್ಕದ ಹಾಗೆ ಅವ್ರಿಗಾಗ್ಬೋದು ಅದು. ಅದಕ್ಕೋಸ್ಕರನೇ ನಾನು ಹೇಳೋದನ್ನು ಖಂಡಿತ ಸೀರಿಯಸ್ ಆಗಿ ನೀವು ಯೋಚನೆ ಮಾಡಿ. ಬೇಕಾದರೆ ಕಾಮೆಂಟ್ ಬಾಕ್ಸಲ್ಲಿ ನನ್ನ ಮಾತುಗಳಿಗೆ ಕಾಮೆಂಟ್ಸ್ ಹಾಕಿ. ನೀವು ಪರೀಕ್ಷೆಗಳಲ್ಲಿ, ಅದು ಬೋರ್ಡ್ ಪರೀಕ್ಷೆಗಳಲ್ಲಿ ಮುಖ್ಯವಾಗಿ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯೋದು ಅನ್ನೋದನ್ನು ನಿಮ್ಮ ಮನಸ್ಸಿನಲ್ಲಿದ್ದರೆ ಅದನ್ನು ಕಿತ್ತು ಹಾಕಿ ಆ ಜಾಗದಲ್ಲಿ ನಾನು ಪ್ರೆಸೆಂಟ್ ಮಾಡೋದು ಅಂತ ಇಟ್ಕೊಳ್ಳಿ. ಖಂಡಿತ ನಿಮ್ಮ ಪರೀಕ್ಷೆ ಯಶಸ್ವಿಯಾಗುತ್ತೆ, ನಾನು ಗ್ಯಾರಂಟಿ ಕೊಡ್ತೀನಿ. ಈ ಎಲ್ಲ ವಿಷಯ ಯೋಚನೆ ಮಾಡಿ. ಈ ವಿಡಿಯೋ ತುಂಬ ಜನರಿಗೆ ಉಪಯೋಗ ಆಗುತ್ತೆ ಅಂತ ಅನಿಸಿದ್ರೆ ಇದನ್ನು ಸಾಕಷ್ಟು ಜನರಿಗೆ ಹಂಚುತ್ತೀರಾ. ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ಮದೊಂದು ಸೇವೆ ನಡೀಲಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.